ತಿಪಟೂರಿನ ಸರ್ಕಾರಿ ಸಾರ್ವಜನಿಕ ತಾಲೂಕು ಆಸ್ಪತ್ರೆಯಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನ ಆಚರಿಸಲಾಯಿತು. ತಿಪಟೂರಿನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಮಹಮ್ಮದ್ ಆರಿಫುಲ್ಲಾ ಅಧ್ಯಕ್ಷತೆ ವಹಿಸಿದ್ರು. ತಾಲೂಕು ವೈದ್ಯಾಧಿಕಾರಿ ಶಿವಕುಮಾರ್, ಬಿಇಒ ಚಂದ್ರಯ್ಯ, ತಿಪಟೂರು ರೋಟರಿ ಅಧ್ಯಕ್ಷ ಗವಿಯಣ್ಣ, ಖ್ಯಾತ ಹೃದ್ರೋಗ ತಜ್ಞ ವಿವೇಚನ್, ಸಿಂಡಿಕೇಟ್ ಮೆಂಬರ್ ರಾಜು, ತಾಲೂಕು ಸರ್ಕಾರಿ ಆಸ್ಪತ್ರೆಯ ಫಿಸಿಷಿಯನ್ ರಕ್ಷಿತ್ ಗೌಡ ಮತ್ತು ತಿಪಟೂರು ತಾಲೂಕು ನಾಗರಿಕ ಜಾಗೃತಿ ವೇದಿಕೆ ಅಧ್ಯಕ್ಷ ರೇಣುಕಾರಾಧ್ಯ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು.
ಆ ಅಧಿಕಾರವನ್ನು ನಾವು ತೆಗಿಬಾರ್ದು.
ಈ ವೇಳೆ ನ್ಯಾಯಾಧೀಶರಾದ ಮೊಹಮ್ಮದ್ ಹಾರಿಫುಲ್ಲಾ ಮಾತನಾಡಿ, ಹಿಂದಿನ ಕಾಲದ ಏಡ್ಸ್ ಕಾಯಿಲೆಯ ರೀತಿ ಮತ್ತು ಇಂದಿನ ಕಾಲದ ಏಡ್ಸ್ ಕಾಯಿಲೆಯ ಬಗ್ಗೆ ಅರಿವು ಮೂಡಿಸುವ ವಿಚಾರವಾಗಿ ಮಾತನಾಡಿದರು.
ಏನು ಅಂತ ಅಂದರೆ, ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಏಡ್ಸ್ ಇದೆ ಅಂತ ಅಂದರೆ ಗೊತ್ತಾಗ್ಬಿಟ್ರೆ ಯಾರಿಗಾದರೂ ಅವ್ರ ಸಮೀಪ ಹೋಗಂಗಿಲ್ಲ, ಅವ್ರು ಮಾತಾಡ್ಸೋಕ್ಕೂ ಇಲ್ಲ. ಆ ರೀತಿ ಆಗಬಾರ್ದು.
ಈ ಸಂದರ್ಭದಲ್ಲಿ ವಿವಿಧ ಕಾಲೇಜಿನ ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಸರ್ಕಾರಿ ಆಸ್ಪತ್ರೆಯಿಂದ ಐಬಿ ವೃತ್ತದವರೆಗೂ ಘೋಷಣೆ ಕೂಗುತ್ತಾ ಜಾಥಾ ನಡೆಸಲಾಯಿತು.
ಯಾಕಂದರೆ ಆ ರೀತಿ ಮಾಡಿದರೆ ನಿಮ್ಗೆ ರೋಗ ಬರೋದಿಲ್ಲ ಅಂತಂದರೆ ಅವ್ರು ಯಾಕೆ ದೂರ ಇರಬೇಕು, ನಮ್ಮ ಸಮಾಜದಿಂದ ಯಾಕೆ ಅವರು ಹೊರಗಡೆ ಇರಬೇಕು? ಆ ಥರ ಎಲ್ಲ ಮಾಡಬಾರ್ದು. ಒಂದು ಇನ್ನೊಂದು ಏನು ಅಂತ ಅಂದರೆ, ತಡೆ ಆಗಬೇಕು, ಇದು ಒಂದು ನಿಯಂತ್ರಣ ಆಗಬೇಕು, ಈ ಒಂದು ರೋಗ ನಿಯಂತ್ರಣ ಆಗಬೇಕು. ನಿಯಂತ್ರಣ ಆಗಲಿಕ್ಕೆ ಏನು ಅಂತ ಅಂದರೆ, ಜನಗಳಲ್ಲಿ ನಾವು ಅರಿವು ಮೂಡಿಸ್ಬೇಕು. ಈಗ ನೋಡಿ, ನಮ್ಮ ವಿಶ್ವದಲ್ಲಿ ನಾನು ಇವತ್ತು ಪೇಪರಲ್ಲಿ ಓದಿದೆ, ಸುಮಾರು ನಲವತ್ತು ಮಿಲಿಯನ್ ಜನರಿಗೆ ಈ ಒಂದು ರೋಗ ಇದೆ ಅಂತ ನಮ್ಮ ಇಡೀ ವಿಶ್ವದಲ್ಲಿ. ಅದೇ ನಮ್ಮ ಭಾರತಕ್ಕೆ ಬಂದರೆ ಇಪ್ಪತ್ತೈದು ಪಾಯಿಂಟ್ ಐದು ಮಿಲಿಯನ್ವರೆಗೂ ಜನ ಈ ಸೋಂಕಿನಿಂದ ನರಳ್ತಾ ಇದ್ದಾರೆ. ಈ ರೀತಿ ಮುಂದುವರಿಬಾರ್ದು. ನಮ್ಮ ತಿಪಟೂರಲ್ಲಿ ಈಗ ನಮ್ಮ ವೈದ್ಯರು ಹೇಳಿದ ಹಾಗೆ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.